ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಗ್ ಮಾತೆರೆನ್ಲ ಮೋಕೆಡೆದುಕೊನೊಂದು ಯಾನ್ ನಿಕಲ್ನ Thuluvere Kai Ruchi Ashwini. ಮಾತೆರ್ಲ ಎಂಚೊಲ್ಲರು? ಯಾನ್ ಹುಷಾರುಲ್ಲೆ. ನಿಕುಲ್ಲ ಮಾತೆರ್ಲ ಸೌಖ್ಯ ಪಂದೆನ್ನೊಂದು ಇನಿತ ಈ ವಿಡಿಯೋನು ಶುರು ಮಂತೊಂದುಲ್ಲೆ. ಇನಿ ಮಾರ್ಕೆಟ್ಗೆ ಬೈದೆರ್ ಎನ್ನ ಹಸ್ಬೆಂಡ್, ಯಾನ್ ಪೋದಿತ್ತು ಎನ್ನ ಹಸ್ಬೆಂಡ್ ಪೋದಿತ್ತಿರು. ಅಂಚ ಮುಲ್ಪ ಸುರತ್ಕಲ್ದ ಮೀನ್ದ ಮಾರ್ಕೆಟ್ ಬೈದ. ಅಂಚ ಮೂಲು ತೂಲೆಗೆ ಏತ್ ವೆರೈಟಿ ವೆರೈಟಿ ಮೀನುಂಡು ಪಂದ್ ಮಸ್ತ್ ಮೀನ್ ಇತ್ತುಂಡು. ತೂನಗನೇ ಖುಷಿ ಆವೊಂದಿತ್ತುಂಡು ಎಂಕ್, ವೀಡಿಯೋ ತೂದೇ ಖುಷಿ ಆವೊಂದಿತ್ತುಂಡು. ಬೊಕ ಎಂಕುಲು ಮುಲ್ಪ bondas ಕೇಂದಿತ್ತ. ದಾಯೆ ಪಂಡ ಏಪಲ ಮೀನ್ ಇಂಚೆನೆ ತಿಂದು ತಿಂದು ಬೋರ್ ಆದುಪ್ಪುಂಡು, ಒಂಚೂರು ಡಿಫ್ರೆಂಟ್ ಆದ್ ತಿನ್ಕ ಪನ್ನಗ bondas ತಿನ್ಕ ಪಂದಾಂಡ್, bondas ಕಜಿಪ್ ಮಲ್ಪುಗ ಪಂದ್. ಅಂಚ ಮೂಲು ಎಂಕುಲು ಕೋಡೆನೆ ಕೇಂದ್ ದೀದಿತ್ತ. ಅಂಚ ಮಸ್ತ್ ಆರ್ಡರ್ ಇತ್ತುಂಡು ಐಟ್ ನಮಕ್ಲ ದೆತ್ತ್ ದೀತೆರ್. ಮುಲ್ಪ bondas ಮೀನ್ ತೋಜೊಂದಿಜ್ಜಿ, ದಾಯೆ ಪಂಡ ನಮಕ್ ಬೇತೆ ದೆತ್ತಿತ್ತೆರ್, ಬೊಕ್ಕ ಬೇತೆ ಇತ್ತುಜಿ ಮುಲ್ಪ. ಅಂಚ ತೂಲೆಗೆ ಮೀನ್ ಮುಲ್ಪ ಮಲ್ಲ ಮಲ್ಲ ಮೀನ್ ನಂಗುಲ ಇತ್ತುಂಡು. ಎಂಕ್ ಪಂಡೆ ಯಾನ್ ದಾಯೆ ಮೀನ್ ಕಂದುಜರ್ ನಂಗ್ ಪಂದ್. ದಾಯೆ ಪಂಡ ಆತ ಆಸೆ ಆವೊಂದಿತ್ತು ನಂಗ್ ಮೀನ್ ಎಡ್ಡೆ ಆಪುಂಡು ಫ್ರೈ ಪೂರ ಮಲ್ಪೆರೆ, ಐಕೋಸ್ಕರ. ತೂಕ ನೆಕ್ಸ್ಟ್ ಟೈಮ್ ಕನ್ನಗ ಐತ ರೆಸಿಪಿ ಖಂಡಿತ ಪಾಡುವೆ ಯಾನ್. ಅಂಚ ಎಂಕುಲು ಮುಲ್ಪ ಮೀನ್ ಮೇರ್ಡನೆಗೆ ತೊನ್ನಿ ಮುಲ್ಪ ಉಲ್ಲೆರತೆ ಮೇರ್ನ ಪುದರ್ ದಾದನ ಪಂಡಿರ್ ಎಂಕಿತ್ತ ಮದತ್ ಪೋಂಡು. ಅಂಚ ಮೇರ್ಡನೆಗೆ ತೊನ್ನಿನಿ ಮೀನು. ಬೊಕ್ಕ ಎರೆಗಾಡಲ ಮೀನ್ ಮಲ್ಪೆರೆ ಕಷ್ಟ ಆಪುಂಡು ಅತ್ತನ ಮೀನ್ ಮಲ್ಪೆರೆ ಗೊತ್ತಿತ್ತು ಜಿಟ ಮುಲ್ಪ ಮೀನ್ಲ ಮಲ್ತು ಕೊರ್ಪೆರು. ನಮ ಅಲ್ಪ ಚೂರು ಪೇ ಮಲ್ತುಂಡಾಂಡ್. ನಮ ಮಾತ್ರ ಮಲ್ಪವುಜ, ದಾಯೆ ಪಂಡ ಇಲ್ಲಡೆ ಮಲ್ಪುನು, ನಮಕ್ ಮೀನ್ ಮಲ್ಪೆರೆ ಗೊತ್ತುಂಡತೆ. ಬೊಕ್ಕ ಪುಚ್ಚೆಗ್ ಪೂರ ಆಪುಂಡು ಮೀನ್ದ ಮುಟ್ಟೆ ಪೂರ, ಐಕೋಸ್ಕರ ನಮ ಇಲ್ಲಡೆ ಮಲ್ಪುನು. ಅಂಚ ತೂಲೆಗೆ ಮುಲ್ಪ ಮೀನ್ ಪೂರ ಎಂಚ ಉಂಡು ಪಂದ್ ಫ್ರೆಶ್ ಮೀನ್ ಅಂತೂ. ಅಲೆ ಮೇರ್ಡನೆ ನಮಗೆ ತೊಂದಿನ ಮೀನ್ ಪೂರ. ಇತ್ತೆ ಇಲ್ಲಡೆ ಬತ್ತೆರ್. ಅಂಚ ಇತ್ತೆ ಯಾನ್ ಎನ್ನಿಯೆ ನನ bondas ಕ್ಲೀನ್ ಮಲ್ಪುಗ ಪಂದ್. ಅಪಗ ಬೊಕ್ಕ ಮುಲ್ಪ ಒಂಜಿ ಎಲ್ಯ ವೀಡಿಯೋ ಕ್ಲಿಪ್ ಮಲ್ತಿನ. ದಾಯೆ ಪಂಡ ಮುಲ್ ನಮ್ಮ ಪ್ರಕೃತಿ ನಂಕ್ ತೂನಗ ಒಂಜಿ ಬೇತೆನೆ ನೆಮ್ಮದಿ, ಬೇತೆನೆ ಖುಷಿ. ಅಂಚ ನಮಕ್ ನಮ್ಮ ಪ್ರಕೃತಿ ಆತೊಂಜಿ ನೆಮ್ಮದಿ ಕೊರ್ಪುಂಡತೆ. ಅಂಚ ಮುಲ್ಪ ತೂಲೆಗೆ ಉಂದು ಪೂರ ಉಂಡತೆ ತಾರಿದ ಎಲ್ಲೆಲ್ಯ ದೈಕುಲು ಆತಿನಿ. ಆ ತೂಲೆ ಉಂದು ತಾರಿ ಪೂರ ನೆಟ ಮಸ್ತ್ ತಾರಿ ಉಂಡು ನಮ್ಮಲ್ಪ. ದುಂಬು ನೆಟ್ಟ್ ಕಲಿ ಪೂರ ಮೂರೊಂದು ಇತ್ತೆರ್, ಎನ್ನ ಮಾಮೂರು ಇಲ್ಲೆರ್ ಆರ್ ಕಲಿ ಮೂರೊಂದು ಇತ್ತೆರ್. ಇತ್ತೆ ಏರ್ಲ ಕಲಿ ಮೂರುಜೆರ್. ಅಂಚ ತೂಲೆ. ಇನಿ ನಮ್ಮ ಮೂಲು ನಮ್ಮ Thuluvere Kai Ruchiಡ್ bandas ಒಂಜಿ ಎಡ್ಡೆ ರೆಸಿಪಿ ಮಲ್ಪುಗ ಪಂದ್. ತುಲೆ ಏತ್ ಮಲ್ಲ ಮಲ್ಲ bandas ಕಂದ ತುಲೆ. ಎರೆಗ್ ಪೂರ bandas ಪಂಡ ಇಷ್ಟ ಪನ್ಲೆ. ಇತ್ತೆ ಫಸ್ಟ್ ನೇನು ಮೀನನ್ ಮಲ್ಪುಗ ಎಂಚ ಮಲ್ಪುನ್ ತೂಕ.
ತೂಲೆಗೆ bondas ಎಂದು ಪೂರ ಮಲ್ಲ ಮಲ್ಲ bondas ಒಂಜಿ ರಡ್ಡ್ ಮೂಜಲ್ ಎಂದು ಪೂರ ಒಂತೆ ಮೀಡಿಯಂ ಸೈಜ್ ದ ಇತ್ತುಂಡು. ಅಡ ಎಡ್ಡೆ ಇತ್ತುಂಡು ಮಾತ್ರ. ಇತ್ತೆ ನಮ್ಮ ಮಲ್ಪುಗ ಬೊಕ್ಕ ದಾದ ಪಂಡ ಈ ಮೀನುಡು ನೆತ್ತೆರ್ ಉಪ್ಪುಜಿ, ಬೇತೆ ಮೀನುಡು ಪೂರ ನೆತ್ತೆರ್ ಉಪ್ಪುನತೆ, ಈ ಮೀನುಡು ನೆತ್ತೆರ್ ಪೂರ ಉಪ್ಪುಜಿ. ಅಂಚ ಬೊಕ್ಕ ಉಂದು ನಂಜಿ ಪೂರ ದಾಲ ಇಜ್ಜಿ. ಆಂಡ ಉಂದು ಒಂತೆ ಮೀನುಡತೆ ಉಷ್ಣ ಅಂದ್ ಪನ್ಪೆರ್, ಬೇರೆ ಬೇರೆ ಪೂರ ಇತ್ತಿನಕ್ಲೆಗ್ ಎಡ್ಡೆ ಅತ್ತ್ ಪನ್ಪೆರ್. ಆಂಡ ನಮ ಏಪಲೊರ ತಿನ್ಪಿನತೆ ಮಲ್ಪುಗ ಇತ್ತೆ ನಮ ಫಸ್ಟಿಗ್.
ತುಲೆ ಇಂಚ ದೆತ್ತೊಂಡಾಂಡ್. ನೆಟ್ಟೊಂಜಿ ಪ್ಲಾಸ್ಟಿಕ್ ಟೈಪ್ ಉಪ್ಪುಂಡು ತುಲೆ. ಇಂಚ ಇಂಚ ದೆತ್ತೊಂಡಾಂಡ್.
ಬೊಕ್ಕ ದೆಪ್ಪೊಡು ತುಲೆ ನೆತ್ತ ಮೇಲ್ಡ್ ಈ ಕಲರ್ದ ಸ್ಕಿನ್ ನೆತ್ತ ದೆಪ್ಪೊಡು. ಇಂಚ ದೆಪ್ಪರೆ ಬರ್ಪುಂಡು ಈಸಿ ಅದು. ಜಸ್ಟ್ ಇಂಚ ಮಂತಂಡ ಪೂರ ಪೋಪುಂಡು. ಉಂದೆನ್ ಲಾಯ್ಕಡ್ ದೆಪ್ಪೊಡು ತುಲೆ. ಇಂಚ ದೆತ್ತಂಡ ಆಂಡ್, ಫುಲ್ ದೆಪ್ಪೊಡು ಉಂದೆನ್. ಇಂಚ ಪೂರ ನೆತ್ತ ಮೇಲ್ದ ಸ್ಕಿನ್ ದೆಪ್ಪೊಡು. ದೆಪ್ಪರೆ ಲಾಯ್ಕಡ್ ಬರ್ಪುಂಡು, ಸುಲಭ ಉಂಡು ತಲ ದೆಪ್ಪರೆ ದಾಲ ಕಷ್ಟ ಇಜ್ಜಿ. ಇಂಚ ಇಂಚ ದೆಪ್ಪುನಗನೆ ಫುಲ್ ಪೋಪುಂಡು. ತುಲೆ ಒಂದು ತುಲೆ ಒಂದು ತುಲೆ ನೆತ್ತ ಮೇಲ್ದ ಸ್ಕಿನ್ ಪೂರ ದೆಪ್ಪೊಡು. ಇಂಚ ಮಸ್ತ್ ಈಸಿ ದೆಪ್ಪರೆ ಬರ್ಪುಂಡು. ಇತ್ತಂದೇನು ದೆತ್ತ ದಾಂಡತೆ ತುಲೆ ಉಲಾಯಿಡ್ ಪೂರ ನಮ್ಮ ಕಡೆ ದೆತ್ತ. ಇತ್ತಂದು ನಮ್ಮ ಕಟ್ ಮಲ್ಪೊಡು. ನೆಟೆ ನೆಟೆ ರಡ್ ಸೈಡ್ ಉಂಡು, ಎಂತ ಕಟ್ ಮಲ್ತೊನ್ವೇನ. ನೆಟದ ರಡ್ ಸೈಡ್ ಇಂಚ ಕಟ್ ಮಲ್ತೊನ್ಗ. ಒಂದು ರಡ್ಡೆ ಇಂಚೆನೆ ಕಟ್ ಮಲ್ತೊಂದುಲ್ಲ ಯಾನ. ಇಂಚೆನೆ ಕಟ್ ಮಲ್ತೆ ತುಲೆ, ಇಂಚ ಕಟ್ ಮಲ್ತೆ. ನನಂದು ನಮ್ಮ ರಿಂಗ್ ರಿಂಗ್ ಅದು ಕಟ್ ಮಲ್ಪೊಡು ತುಲೆ. ಇಂಚ ಕಟ್ ಮಲ್ತನ್ನಾಣ್ ನಿಕುಲು ಕತ್ತಿಡ್ ಮಲ್ಪೊರ ಕತ್ತರಿಡ್ ಮಲ್ಪೊರ ಅವು ನಿಕ್ಲೇ ಬಿಡ್ತೀನ. ಇಂಚ ಕಟ್ ಮಲ್ತನ್ನಾಣ್ ಯಾನ್ ಮೂಲು ಕತ್ತರಿಡ್ ಕಟ್ ಮಲ್ತೊಂದುಲ್ಲೆ. ಇಂಚ ರಿಂಗ್ ರಿಂಗ್ ಟೈಪ್ ಕಟ್ ಮಲ್ಪೊಡು. ನಿಕುಲು ಬೋಡ ಕತ್ತಿಡ್ಲ ಮಲ್ಪೊಲಿ, ಎಂಚ ಸುಲಭ ಆಪುಂಡು ಅಂಚ ಮಲ್ತಂಡಾಂಡ್. ತುಲೆ ಕಟ್ ಮಂತಾಂಡ್. ಇಂಚ ರಿಂಗ್ ರಿಂಗ್ ಅದು ಕಟ್ ಮಲ್ಪೊಡು. ಬೊಕ ನೀನು ಕ್ಲೀನ್ ಮಲ್ಪುನಾಗ ನೆತ್ತ ಉಲಾಯಿಡ್ ಪೂರ ಇಂಚ ಕ್ಲೀನ್ ಮಂತನ್ನಾಂಡ್. ನಾನು ಒರಿದಿನ ಇನ್ನ ಮಲ್ತೊನ್ವೆ, ನಿಕ್ಲೆಗ್ ಅರ್ಥಾಂಡ್ ಪಂದ್ ಎನ್ವೆ ಎಂಚ ಮಲ್ಪುನ್ ಪಂದ್. ಇಂಚ ಉಲಾಯ್ದ ದೆತ್ತುಂಡಾಂಡ್ ಸುಲಭ ದೆಪ್ಪರೆ ಬರ್ಪುಂಡು. ನೆತ್ತೊಲೆಡ್ ಒಂಜಿ ಪ್ಲಾಸ್ಟಿಕ್ ಟೈಪ್ ಉಪ್ಪುಂಡು, ಎನ್ನ ದೆಪ್ಪೊಡು ನಮ್ಮ ತುಲೆ. ಅಂಚ ಉಲಾಯ್ಡ್ ದೆತ್ತೊಂದಾಯ್ ಬೊಕ್ಕ ನಮ್ಮ ಮೇಲ್ದ ಸ್ಕಿನ್ ಪೂರ ದೆತ್ತದು ರಿಂಗ್ ರಿಂಗ್ ಅದು ಕಟ್ ಮಲ್ತನಾಂಡ್. నేను ರಡ್ ಸೈಡ್ ಏನ್ ಫಸ್ಟ್ ಕಟ್ ಮಲ್ದೆತ್ತದು, ಬೊಕ್ಕ ಒರಿದಿನ ಫುಲ್ ನಮ್ಮ ರಿಂಗ್ ಅದು ರೌಂಡ್ ರೌಂಡ್ ಕಟ್ ಮಲ್ತನಾಂಡ್. ಇತ್ತೆ ನನ್ನ ಒರಿದಿನ ಪೂರ ಮಲ್ತೊನ್ವೆ.
bondas ಮೀನ್ ಪೂರ ಮಲ್ತದಾಂಡ್ ತುಲೆ ಇಂಚ ಕ್ಲೀನ್ ಮಲ್ತದಾಂಡ್ ಪೂರ ಪಂಡ ನೆತ್ತ ಸ್ಕಿನ್ ಪೂರ ದೆತ್ತದಾಂಡ್. ಇತ್ತೆ ನಾನು ಅಂದೇನು ಕಟ್ ಮಲ್ಪೊಡು, ನೆತ್ತ ಉಲೈ ಪೂರ ಕ್ಲೀನ್ ಮನ್ಪೊಡು. ನೇನು ಫಸ್ಟಿಗೆ ಕ್ಲೀನ್ ಮಲ್ತಡಲ ಆಪುಂಡು, ಇಜಿನ ನಮ್ಮ ರಿಂಗ್ ರಿಂಗ್ ಕಟ್ ಮಲ್ತ ಬೊಕ್ಕ ಮಲ್ತಡಲ ಆಪುಂಡು. ಫಸ್ಟ್ ಒಂತ ಕ್ಲೀನ್ ಮಲ್ತನ ನೆಡ್ಡೆ ಬೊಕ್ಕ ಒರಿದಿತ್ತುಂಡ ನಮ್ಮ ರಿಂಗ್ ಮಲ್ತಿ ಬಕ್ಕಲ ಕಟ್ ಕ್ಲೀನ್ ಮಲ್ತೊನೊಲಿ. ಇತ್ತೆ ನೇನು ಕಟ್ ಮಲ್ಪುಗ ಯಾಕಡೆ ಅಂತ ತೋಜದೆ ಎಂಚ ಕಟ್ ಮಲ್ಪುನ್ ಪಂದ್. ಇತ್ತೆ ಅನೋರ ಪೂರ ಮಲ್ತೊನಿ ಬೊಕ್ಕ ಕಟ್ ಮಲ್ಪರೆ ಈಸಿ ಆಪುಂಡು ಪಂದ್. ಇಂಚೆನೆ ಪೂರ ಎಲ್ಲ ಕಟ್ ಮಲ್ತ ಬೊಕ್ಕ ಒಂಜಿ ರಡ್ಡ್ ಮೂರು ಸತಿ ಶೋಕುಡು ಕ್ಲೀನ್ ಮಲ್ತುಂಡಾಂಡ್. ಯಾನಿತ್ತೆ ಪೂರ ಅವರ ಕ್ಲೀನ್ ಮಲ್ತ್ ದೆತ್ತೊನ್ವೆ. ಇನಿಯಾನ್ bondas masala ಮಲ್ತೊಂದುಲ್ಲೆ. ಸುಕ್ಕ ಮಲ್ಪುಗ ಪಂದೇನ್ಯಾಂಡ್ ಸುಕ್ಕ ಮಂತಂಡ ಕೂಡ ಸಾರ್ ಪೂರ ಮಲ್ಪೊಡು ಆಪುಂಡು. ಐಕೋಸ್ಕರ ನೆಟ್ ಗ್ರೇವಿ ಗ್ರೇವಿ ಉಪ್ಪುಡತ ಐಕ್ bondas ಮಸಾಲನೆ ಮಲ್ತೊಂದುಲ್ಲೆ. ಇತ್ತೆಂಕುಲು bandas ಪೂರ ಮಲ್ತದ ಕ್ಲೀನ್ ಮಲ್ತದ ಕಂತ ಇತ್ತೆ ನೆಕ್ ದಾದ ಪೂರ ಬೋರ್ಡ್ ಮಸಾಲಗುಂದು ಹೊರ ಪನ್ಪೆಯಾನ್ ರೆಡಿ ಮಲ್ತ ದೀವೊಂದ ಇತ್ತೆ ಪನ್ಪೆಯಾನ್ ಫಸ್ಟಿಗೆ. ಮೂಲೊಂಜಿ ಪದಿನೈದು ಇರುವ ಮುಂಚಿಗೆ ತೊಲ್ಲೆ ನಿಕ್ಲೆ ಖಾರ ಪುಂಡ ಪದಿನೈದು ಮುಂಚಿ ಯಾವು ಇಜಿನೊಂಜಿ ಇರುವ ಮುಂಚಿಗೆ ತೊಲ್ಲೆ. ಬೊಕ್ಕ ಒಂಜಿ ಮುಷ್ಟಿದಾತ್ ಮೂಲು ಕೊತ್ತಂಬರಿಗೆ ತೊಲ್ಲೆ. ಬೊಕ್ಕ ಮೂಲು ಒಂಜಿ ಟೀ ಸ್ಪೂನ್ ದಾತ್ ಜೀರಿಗೆ, ಅರ್ಧ ಟೀ ಸ್ಪೂನ್ ದಾತ್ ಎಡ್ಡೆ ಮುಂಚಿಗೆ ತೊಂದೆ. ನೆಕ್ ಸಿಂಪಲ್ ಜಾಸ್ತಿ ದಲ್ಲ ಮಸಾಲ ಪೂರ ಪಾಡೋಡು ಪಂದಿಜ್ಜಿ. ನಿಕ್ಲೆ ಬೋಡಿತ್ತಿನ ನೆಕ್ ಒಂಜಿ ತುಂಡು ಚಕ್ಕೆ, ಲವಂಗ, ಬೊಕ್ಕ ಏಲಕ್ಕಿ, ಸೋಂಪು ಇಂಚ ಮಾತ ಚುಚೂರು ಪಾಡೊನೊಲಿ. ಯಾ ಮೂಲು ಪಾಡೊಂದಿಜ್ಜಿ, ಎಂಕ್ ಐತ ಫ್ಲೇವರ್ ಇಷ್ಟ ಆಪುಜಿ ಐಕೋಸ್ಕರ ಪಾಡೊಂದಿಜ್ಜಿ. ನಿಕ್ಲೆ ಬೋಡಿತ್ತುಂಡ ಇಷ್ಟ ಆಪುಂಡ ಖಂಡಿತ ಪಾಡೊಲಿ ನೆಕ್. ಇತ್ತೆ ರೋಸ್ಟ್ ಮನ್ಪೆರೆ ಉಂಡು. ನಿಕುಲು ಬೋಡಂಡ ಎಣ್ಣೆ ಪಾಡ್ದಲ ಮಲ್ಪೊಲಿ, ಎಣ್ಣೆ ಪಾಡಂದಲ ಮಲ್ಪೊಲಿ. ಒಂದಿತ್ತೆ ನಮಕ್ ಮಸಾಲ ಕಡೆರೆ ಈತ್ ಮಸಾಲ ಬೋಡು.
ಇತ್ತೆ ನಮ್ಮ ಮಸಾಲ ಪೊತ್ಪುಗ. ಫಸ್ಟಿಗೆ ಯಾನ್ ಮುಂಚಿ ಪಾಡೊಂದುಲ್ಲೆ. ನಿಕ್ಲೆಗ್ ಎಣ್ಣೆ ಬೋಡಿತ್ತುಂಡ ಎಣ್ಣೆ ಪಾಡ್ದಲ ಪೊತ್ಪೊಲಿ. ಯಾನ್ ಇತ್ತೆ ಇಂಚೆನೆ ಪೊತ್ಪು ಯಾನ್. ಇತ್ತೆ ಲಾಯ್ಕಡ್ ಕಾಯಿಡ್ ಯಾವ್ದು ಎತ್ತೊನ್ವೆ ಯಾನ್. ನಿಕ್ಲೆ ಬೋಡಿತ್ತುಂಡ ಎಣ್ಣೆ ಪಾಡ್ದಲ ಲಾಯ್ಕಡ್ ಪೊತ್ಪೊಲಿ.
ನನ ಯಾನ್ ಒರಿದಿನ ಮಸಾಲನ್ನ ಪಾಡ್ದು ಲಾಯ್ಕಡ್ ಪೊತ್ತೊನ್ವೆ. ನಿಕ್ಲೆಗ್ ಎಡ್ಡೆ ಮುಂಚಿ ಬೋಡಿತ್ತುಂಡ ಖಾರ ಪೂರ ಬೋಡು ಪಂದಿತ್ತುಂಡ ಜಾಸ್ತಿ ಪಾಡೊನೊಲಿ. ಯಾನ್ ಮೂಲು ಕಾಲ್ ಟೀ ಸ್ಪೂನ್ ದಾತ್ ಪಾಡೊಂದೆ ಯಾವುನೊಂದು ಖಾರ ಬೊಕ ಮುಂಚಿಲ ಪೂರ ಉಂಡು. ನೆಕ್ ದಾಲ ತಾರಾಯಿ ಪೂರ ದಾಲ ಪಾಡ್ರೆ ಇಜ್ಜಿ, ಐಕೋಸ್ಕರ ನೆಟ್ ಖಾರ ಉಪ್ಪುಂಡು ಯಾವುಂಡು. ಉಂದುತ್ತೆ ರಪ್ಪ ಕಾಯಿ ಉಂಡು ದಾಯೆ ಪಂಡ ಉಂದು ಮಣ್ಣದ ಉಂದು ಅತೆ ಒರ ಬೆಚ್ಚ ಅಂಡ ಆಂಡ್ ಬೊಕ ರಪ್ಪ ಕಾಯಿ ಉಂಡು. ಇತ್ತೆ ಏನಾರ ಪೊತ್ತೊನ್ವೆ. ಇತ್ತೆ ಉಂದುಲ ರೆಡಿ ಆಂಡ್ ಯಾನ್ ದೆತ್ತೊನ್ವೆ. ಇತ್ತೆ ಜಾಸ್ತಿ ಪೂರ ಫ್ರೈ ಆವೊಡು ಪಂದಿಜ್ಜಿ, ಬೊಕ ಜಾಸ್ತಿ ಫ್ರೈ ಆಂಡ ಕಜಿಪುದ ಕಲ್ಲರ್ಲ ಚೂರು ಕಪ್ಪಾದ್ ಬರ್ಪುಂಡು. ಅಂಚೊಂದು ಅದ ಫ್ರೈ ಆಂಡ ಯಾವುಂಡು. ಬೊಕ ಒಂದು ಮಣ್ಣುದತ್ತೆ ನೆಟ್ ರಪ್ಪ ಕಾಯುಂಡು, ಒರ ಓಡ್ ಬೆಚ್ಚ ಅಂಡ ಆಂಡ್ ಬೊಕ ರಪ್ಪ ರಪ್ಪ ಆಪುಂಡು. ಇತ್ತೆ ಉಂದೆನ್ ಪೂರ ದೆತ್ತೊನ್ವೆ ಯಾನ್. ಇತ್ತೆ ಮಸಾಲ ಪೂರ ಪೊತ್ತುದು ರೆಡಿ ಆಂಡ್. ಯಾನ್ bondas masala ಮಲ್ತೊಂದುಲ್ಲೆ. ಇತ್ತೆ ಗ್ರೇವಿ ಟೈಪ್ ಮಲ್ಪುನೆಟ್ಟಾತ್ರ ಯಾನ್ ನೆಕ್ ನೀರ್ ಪಾಡ್ದ್ ಕಡೆಯೊಂದುಲ್ಲೆ. ನಿಕ್ಲೆ ಡ್ರೈ ಆದ್ ಬೋಡಿತ್ತುಂಡ ಬೋಡಂಡ ಪೌಡರ್ ಮಲ್ತ್ ಪಾಂಡಲ ಎಡ್ಡೆ ಆಪುಂಡು. ನೆಕ್ ಒಂಜಿ ಬಿತ್ತುದಾತ್ ಪುಳಿ ಪಾಡೊಡು. ನಿಕ್ಲೆ ಪುಳಿ ಪಾಡು ಜಾರಡ ನಿಕುಲು ಲೆಮನ್ ಜ್ಯೂಸ್ ಬೊಕ್ಕ bondas ಬೇಯರ ದಿನಗ ಪಾಂಡಾಂಡ್. ಇತ್ತೆ ಯಾನ್ ಪೂರ ಗ್ರೈಂಡ್ ಮಲ್ತುದು ಕನ್ಪೆ.
ಮಸಾಲೆ ಪೂರ ಕಡೆದು ಕಂತೆಯಾನ. ಅಂಚನೆ ಇತ್ತೆ ಮೂಲು ಬೊಂಡಸನ್ನು ಒಗ್ಗರಣೆಡ್ ಬೇಯರೆ ದಿಯರೆ ರಡ್ಡ್ ಮಲ್ಲ ಮಲ್ಲ ಟೊಮೆಟೊನು ಕಟ್ ಮಂದಿ ಒಂದೆ. ಅಂಚನೆ ಮೂಜಿ ನೀರುಳ್ಳಿನ ಕಟ್ ಮಂದಿ ಒಂದೆ, ಮಲ್ಲ ಅಂಡ ರಡ್ಡೆ ಯಾವುಂಡು. ಅಂಚನೆ ಒಂಜಿ ಗೆಡ್ಡೆದಾತ ಬೆಳ್ಳುಳ್ಳಿದ ಚೋಲಿ ದೆತ್ತದು ಸಣ್ಣ ಕಟ್ ಮಂದಿ ಒಂದೆ. ಅಂಚನೆ ಒಂಜಿ ಮಲ್ಲ ತುಂಡು ಶುಂಠಿನ್ಲ ಸಣ್ಣ ಕಟ್ ಮಂದಿ ಒಂದೆ. ಬೊಕ ಮೂಲು ಕಾಯಿ ಮುಂಚಿ ನಿಕ್ಲೆ ಬೋರ್ದಿನಂಚ ತೂದು ಪಾಡೊಲ್ಲೆ, ಒಂಜಿ ಮೂಜೆರ್ದ್ ನಾಲ್ ಗೆತ್ತೊಂದೆ ಯಾನ್. ಒಂಚೂರು ಕೊತ್ತಂಬರಿ ಸೊಪ್ಪು ಕಟ್ ಮಂದಿ ಒಂದೆ. ಅಂಚನೆ ಚೂರು ಒಗ್ಗರಣೆಗೆ ಸಾಸಿವೆ, ಬೇವುರೆ, ಅಂಚನೆ ಮಂಜಲು, ಉಪ್ಪು ಗೆತ್ತೊಂದೆ ಯಾನ್.
ಅಂಚನೆ ಮೂಲ್ಯಾನು ಒಗ್ಗರಣೆಗೆ ನೆಯ್ಯಿ ಗೆತೊಂದೆ. ನಿಕುಲು ಬೋಡಿತ್ತುಂಡ ತಾರದೆಣ್ಣೆಲ ಪಾಡೊಲಿ, ನೆಯ್ ಪಂಡ ಎಡ್ಡೆ ಆಪುಂಡು, ನೆಯ್ ಇತ್ತುಂಡ ನೆಯ್ನೆ ಪಾಡೊನ್ಲೆ. ಇತ್ತೆ ನೆಕ್ ಫಸ್ಟ್ಗೆ ನೆಯ್ ಪಾಡೊಂದುಲ್ಲೆ, ತುಪ್ಪ ಪಾಡೊಂದುಲ್ಲೆ. ನಿಕುಲು ಬೋಡಿತ್ತುಂಡ ತಾರದೆಣ್ಣೆಲ್ಲ ಪಾಡೊನೊಲಿ. ತಾರದೆಣ್ಣೆ ಬೋಡಿತ್ತುಂಡ ತಾರದೆಣ್ಣೆಲ್ಲ ಪಾಡೊಲಿ. ಯಾ ಮೂಲು ನೆಯ್ಯೇ ಪಾಡೊಂದುಲ್ಲೆ. ಇತ್ತೆ ಮೂಲು ನೆಯ್ಲ ಕಾಯ್ಡ್ ಇತ್ತೆ ನಮ ನೆಕ್ ಸಾಸಿವೆ ಪಾಡೊನ್ಗ. ಸಾಸಿವೆ ಅಂತ ಪುಡಾವಡು. ಸಾಸಿವೆ ಪುಡಾಂಡು, ಸಾಸಿವೆ ಪುಡ ಒಂದುಂಡು. ಇತ್ತೆ ನೆಕ್ ಕಾಯಿ ಮುಂಚಿನ ಪಾಡ್ಗ. ಅಂಚನೆ ಬೆಳ್ಳುಳ್ಳಿಲ ಪಾಡ್ಗ, ಕಟ್ ಕಟ್ ಮಂತ್ ಒಂದಿನ. ಒಂಜಿ ಗೆಡ್ಡೆದಾತ್ ಬೆಳ್ಳುಳ್ಳಿನ ಕಟ್ ಮಂದಿ ಒಂದೆ. ಅಂಚನೆ ಶುಂಠಿ ಪಾಡೊನ್ಗ. ನಿಕುಲು ಬೋಡಿತ್ತುಂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಂತುದ್ಲ ಪಾಡೊನೊಲಿ. ಯಾನ್ ಶುಂಠಿ ಬೆ ಬೊಕ್ಕ ಬೆಳ್ಳುಳ್ಳಿನ ಕಟ್ ಕಟ್ ಮಂತ್ ಪಾಡೊಂದೆ. ಇತ್ತೆ ನೆಕ್ ನೀರುಳ್ಳಿನ ಕಟ್ ಮಂತ್ ನೀನೇನು ಪಾಡೊನ್ಗ ಪೂರ. ನೀರುಳ್ಳಿ ಇಂಚ ಕಾಯೋಡು, ಜಾಸ್ತಿ ದಾಲ ನೀರುಳ್ಳಿ ಫ್ರೈ ಆಯೆರೆ ಇಜ್ಜಿ, ಒಂತೆ ಲೈಟ್ ಕಲರ್ ಚೇಂಜ್ ಆಯಿನ ಮುಟ್ಟ ಫ್ರೈ ಆಂಡ ಯಾವು. ಇತ್ತೆ ನೆಕ್ ಟೊಮೆಟೊನ್ಲ ಪಾಡೊನ್ಗ.
ಅಂಚೆ ನೆಕ್ ಬೇವುರೆಲ್ಲ ಪಾಡೋಡು. ಬೇವುರೆ ಚೂರು ಎಕಡೆ ಪಾಡೋಡು ಇತ್ತಂಡು, ಎಂಕ್ ಮದತ್ ಪೋಂಡು, ಅವು ಬೇವುರೆ ಅಲ್ಪನೆ ಇತ್ತುಂಡು, ಐಕ್ ಇತ್ತೆ ಪಾಡೊಂಡೆ. ಅಂಚೆ ನೆಕ್ ಒಂಚೂರು ಮಂಜಲ್ಲ ಪಾಡೋಡು, ಒಂಜಿ ಅರ್ಧ ಚಮಚದಾತ್ ಮಂಜಲ್ ಪಾಡೋಡು. ಅಂಚನೆ ಇತ್ತೆ ಒಟ್ಟಿಗೆ ಮಿಕ್ಸ್ ಮಂತುದು ಒಂಚೂರು ಟೊಮೆಟೊ ಪೂರ ಒಂಚೂರು ಸಾಫ್ಟ್ ಆವಡ್. ನೆಕ್ ಒಂಚೂರು ಉಪ್ಪು ಪಾಡೊಂದುಲ್ಲ ಯಾನ್. ಬೊಂಡಸ್ ಪಾಡ್ಬೇಕು ಕೂಡ ಪಾಡ್ರೆ ಉಂಡು. ಒಂಚೂರು ನೆಕ್ ಟೊಮೆಟೊ ಪೂರ ಒಂಚೂರು ಉಪ್ಪು ಪೂರ ಒಯ್ತನಾಡು ಪಂದ್ ಒಂಚೂರು ಉಪ್ಪು ಪಾಡಿಯೆ. ನಿಕುಲು ತೂದು ಪಾಡೊಲ್ಲೆ ಉಪ್ಪು ಪೂರ. ಒಂಚೂರು ಮಿಕ್ಸ್ ಮಂತುದು ಒಂಚೂರು ಟೊಮೆಟೊ ಪೂರ ಸಾಫ್ಟ್ ಆಯಿನ ಮುಟ್ಟ ಒಂಚೂರು ಬೇಯ್ಯಡ್. ಬೊಕ್ಕ ನಮ ನೆಕ್ bondas ಕಟ್ ಮಲ್ದಿ ಒಂದಿನ ಪಾಡೊನ್ಗ.
ಟೊಮೆಟೊ ಪೂರ ಲಾಯ್ಕಡ್ ಸಾಫ್ಟ್ ಆಂಡ್. ನನ ಇತ್ತೆ ನೆಕ್ಕ್ bondas ಪಾಡ್ಗ. ತುಲೆ ಒಂದು ಈತಾಂಡ ಯಾವುಂಡು. ತುಲೆ ರೆಡಿ ಆಂಡ್. ಇತ್ತೆ bondas ಪೂರ ಪಾಡೊನ್ಗ ನೆಕ್ಕ್. bondas ಲಾಯ್ಕಡ್ ಪುಂಟುದು ಪಾಡೊನ್ಲೆ. ಬೊಕ್ಕ ಒಂಚೂರು ನೀರು ಬುಡ್ಪುಂಡು ನೆಕ್ಕ್. ನೀರು ಪೂರ ದಾಲ ಪಾಡ್ರೆಜ್ಜಿ, ನೀರು ಬುಡ್ಪುಂಡು ನೆಟ್ಟೆ. ಇತ್ತೆನೇನೋದ ಪೊರ್ಲುಡೆ ಮಿಕ್ಸ್ ಮಲ್ತೊಂದು ನೆಕ್ಕ್ ರುಚಿಗೆ ತಕ್ಕ ತೂದು ಉಪ್ಪು ಪಾಡಿಯಾಡ ಆಂಡ್. ಯಾಕಂದ್ರೆ ನಮ್ಮ ಉಪ್ಪು ಪಾಡ್ದ ನಮ ಅಂಚ ಇತ್ತೆ ನೆಕ್ಕ್ ಏತ್ ಬೋಡು ತೂದು ಉಪ್ಪು ಪಾಡಿಯಾಡ ಆಂಡ್. ಒಂದು ಇತ್ತೆ ಮಿಕ್ಸ್ ಮಲ್ತೊಂದು ಪುನಃ ಬೇಯೊಂದು ಬತ್ತುಂಡು. ಬಾಯಿ ಮುಚ್ಚಿ ದೀಪಿನಾಡ ಬಾಯಿ ಮುಚ್ಚಿ ದೀಯೊಲಿ. ಬೊಕ್ಕ ನೀರು ಬುಡ್ಪುಂಡು. ಜಾಸ್ತಿ ನೀರು ಬುಡ್ಪಿಲಕ ಇತ್ತುಂಡ ನೆತ್ತ ಬಾಯಿನ ಒಂಚೂರು ಓಪನ್ ದೀವೊಂಡ ಆಂಡ್. ನೆಕ್ಕ್ ರುಚಿಗೆ ತಕ್ಕ ತೂದು ಉಪ್ಪು ಪಾಡೊಂದು ಇತ್ತೆ ಬೇಯ್ಯಡ್.
ತುಲೆ ಯಾನ್ ಚೂರ್ಲ ನೀರು ಪಾಡ್ದುಜಿ ತುಲೆ. ನೀರು ಬುಡ್ತುಂಡು ತುಲೆ, ಏತ್ ನೀರು ಬುಡ್ತುಂಡು ತುಲೆ. ನೀರೇ ಪಾಡ್ದುಜಿ ಯಾನ್. ಅಂಚ ನೀರು ಪಾಡ್ರೆ ಪೋಡ್ಚಿ ಏರ್ಲ. ಇತ್ತೊಂದು ಬೇಯ್ತುಂಡು ತುಲೆ. ಒಂದು ಗೊತ್ತಾಪುಂಡು ತೂನ ನಿಕ್ಲೆಗ್ ಬೇಯ್ತುಂಡು ಪಂದ್. ಇತ್ತೆ ನೆಕ್ಕ್ ನಮ್ಮ ಕಡೆತಿನ ಮಸಾಲ ಪಾಡ್ಕ. ಇತ್ತೆ ಮಿಕ್ಸ್ ಮಲ್ತೊನ್ಗ. ಒಂತಂದು ನಾಜಡ್ ನೆಕ್ ಬಾಯಿ ದೀಪಿನ ಬೊಡ್ಚಿ, ಬಾಯಿ ದಿಂಡ ಅಂತ ಜಾಸ್ತಿ ನೀರು ಬುಡ್ಪುಂಡು. ಯಾನ್ ಎಕ್ಕಡು ಪಾತ್ರೆ ಪಾತ್ರೆದು ಬಾಯಿ ದೀದಿತ್ತೆ, ಅಂಚ ಒಂಚೂರು ನೀರು ಆತ್ಮ ಒಂಚೂರು ಗಸಿ ಆವಡೊಂದು.
ಉಂದಿತ್ತೆ ಲಾಯ್ಕಡ್ ಎಡ್ಡೆಡ್ ಕೊದ್ದಿಂಡು ರೆಡಿ ಆಂಡ್. ನಮ್ಮ bondas masala ರೆಡಿ ಆಂಡ್. ನೆಕ್ಕಿತ್ತೆ ಲಾಸ್ಟ್ ಗೊಂಜಿ ಸಣ್ಣ ಕಟ್ ಮಂದಿತ್ತಿನ ಕೊತ್ತಂಬರಿ ಸೊಪ್ಪುನ್ ಪಾಡೊಂಡ ರೆಡಿ ಆಂಡ್. ನಮ್ಮ Thuluvere Kai Ruchiದ ಸ್ಟೈಲ್ಡ್ bondas masala ರೆಡಿ ಆಂಡ್. ತುಲೆ ಎಂಚಾತುಂಡು ಪಂದ್. ಒಂದು ಅದ ಈತ್ ಗ್ರೇವಿ ಟೈಪ್ ಬರೋಡು, ಎಡ್ಡೆ ಆಪುಂಡು. ಇತ್ತೆ ಅಂದು ಜಾದಿ ಒಲಿತ್ತೆ. ಇತ್ತೆ ಅಂಜಾದು ದೀಪೆತ್ತೆ. ಒಂದು ಮಣ್ಣದ ಬಿಸಲಡ್ ಮಲ್ತಿನೆಟ್ಟ ಹತ್ರ ಒಂತ ಪೊರ್ತುಂದು ಕೊದ್ದಿ ಒಂದು ಎಪ್ಪುಂಡು ಪಂಡ ಬಿಸಲೆ ಬೆಚ್ಚೊಪ್ಪುಂಡು ಐಕೋಸ್ಕರ. ತೂಲೆ ಎಂಚಾತುಂಡು ಪಂದ್ ನಿಕ್ಲೆ ತೂನನೆ ಗೊತ್ತಾದಿಪ್ಪು. ಒಂದು ಮಸ್ತ್ ಎಡ್ಡೆ ಆತುಂಡು. ಬೊಕ ನಮಕ್ ವನಸುಗು ಮಾತ್ರ ಅತ್ತ್, ಚಪಾತಿ ಪರೋಟ ನೆಕ್ ಮಾತೆಕ್ಲ ಒಂದು ಎಡ್ಡೆ ಕಾಂಬಿನೇಷನ್. ಬೊಕ ಜೋಕ್ಲೆಗಂತೂ ಮಸ್ತ್ ಇಷ್ಟ ಆಪುಂಡು. ಬೊಕ್ಕ ಇನಿತ ಈ ವಿಡಿಯೋ ನಿಕ್ಲೆ ಮಾತೆರೆಗ್ಲ ಇಷ್ಟ ಆವು ಪಂದ್ ಯಾನೇನ್ವೆ. ವಿಡಿಯೋ ಇಷ್ಟ ಆಂಡ ಇಂಕೊಂಜಿ ಲೈಕ್ ಕೊರ್ರೆ ಮದಪೊರ್ಚಿ. ಅಂಚೆನೆ ಎಲ್ಲ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಾಡ ನಮ್ಮ Thuluvere Kai Ruchi ಒಂಜಿ ಸಬ್ಸ್ಕ್ರೈಬ್ ಮಲ್ತದ್ ಸಪೋರ್ಟ್ ಮನ್ಪುಲೆ. ಈ ವಿಡಿಯೋನ ಆಯ್ನಾತ್ ಮಾತೆರೆಗ್ಲ ಶೇರ್ ಮನ್ಪುಲೆ. ತಿಕ್ಕಕ ನಾನೊಂದು ಇಂಚಿನ ಎಡ್ಡೆ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.
ಅಂಚ ಸೌಂಡ್ ಮಲ್ಪೊಡ್ಚಿ ಸೊನ್ನ. ಉಂಡು ಎನ್ನ ಯಾನೆ ತೋಜೊಂದುಲ್ಲೆನಾ?
ಇಜ್ಜಿ ಫುಲ್.
ಯಾವ ಇಂಚಿ ತಿರ್ಗ.
ಹ್ಮ್.
ಯಾವ.